ಶ್ರೀ ಶರಣ ಬಸವೇಶ್ವರ ಶಿಕ್ಷಣ ಹಾಗೂ ಶ್ರೀ ರಾಣಿ ಚೆನ್ನಮ್ಮ ದೂರು ಶಿಕ್ಷಣ ಕೇಂದ್ರ 21ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಉದ್ಘಾಟನಾ ಸಮಾರಂಭ ನಡೆಯಿತು.
ಸ್ಟೂಡೆಂಟ್ಸ್ ಆಗಿ, ವಿದ್ಯಾರ್ಥಿನಿಯರಾಗಿ ನೀವು.
ಹುಬ್ಬಳ್ಳಿ ಧಾರವಾಡದಲ್ಲಿ ಶ್ರೀ ಶರಣ ಬಸವೇಶ್ವರ ಶಿಕ್ಷಣ ಹಾಗೂ ಸಮಗ್ರ ಶ್ರೀ ರಾಣಿ ಚೆನ್ನಮ್ಮ ದೂರು ಶಿಕ್ಷಣ ಕೇಂದ್ರ ರಾಮದುರ್ಗ ಶಾಖೆ ಹುಬ್ಬಳ್ಳಿ ಧಾರವಾಡ ಶ್ರೀಮತಿ ವಿಶ್ವೇಶ್ವರಿ ಬಸಲಿಂಗಯ್ಯ ಹಿರೇಮಠ್ ಇವರ
ಸನ್ಮಾನವನ್ನು ಸ್ವೀಕರಿಸಬೇಕಂತ ಹೇಳಿ ಅವರಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ.
ಈಗಂತೂ ಹಂತಕ್ಕೆ ಬಂದಂಥ ಹೆಣ್ಮಕ್ಳು ಎದುರಿಗೆ ನೀವೆಲ್ಲ ಕೂತ್ಕೊಂಡಿದ್ದೀರಿ.
ಸಹಯೋಗದೊಂದಿಗೆ 21ನೇ ವಾರ್ಷಿಕ ಸ್ನೇಹ ಸಮ್ಮೇಳನದ ಆಮಂತ್ರಣ ಪತ್ರಿಕೆ ಮತ್ತು ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು ಮತ್ತು ಮಾತನಾಡಿದರು ಮತ್ತು ಅದ್ದೂರಿಯಾಗಿ ನಡೆಯಿತು. ದಿವ್ಯ ಸಾನ್ನಿಧ್ಯ ಶ್ರೀ ವೀರಯ್ಯ ಅಜ್ಜಯ್ಯನವರು ಮತ್ತು ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿ, ಪೂಜ್ಯ ಶ್ರೀ ಬಸವಕುಮಾರ್ ಶರಣರು ಮತ್ತು ಅಧ್ಯಕ್ಷರು ಶ್ರೀ DS Basanagouda ವಕೀಲರು, ಸಂಸ್ಥಾಪಕ ಅಧ್ಯಕ್ಷರು, ಮುಖ್ಯ ಅತಿಥಿಗಳ ಶ್ರೀ PS police Patil ನ್ಯಾಯವಾದಿಗಳು, ಅಧ್ಯಕ್ಷರು ಧಾರವಾಡ ಜಿಲ್ಲಾ ವಕೀಲರು ಸಂಘ ಮತ್ತು ಗಣ್ಯಮಾನ್ಯರೇ ಪಾಲ್ಗೊಂಡಿದ್ದರು ಮತ್ತು ಗಣ್ಯಮಾನ್ಯರಿಗೆ ಸನ್ಮಾನ ಸಮಾರಂಭ ನಡೆಯಿತು ಮತ್ತು ಧಾರವಾಡ ಜಿಲ್ಲಾ ಪತ್ರಕರ್ತರ ಮಾಧ್ಯಮ ಮಿತ್ರರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ವರದಿ BM Bisnal.
ಸಂತೋಷ ಆಗಿದೆ. ಇಂಥ ಅತಿರಥಿ ಮಹಾರಥಿಯರ ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಕೂತಿದ್ದ ಎಲ್ಲ ಅತಿಥಿ ಮಹಾರಥಿಗಳಿಗೆ ನಮಸ್ಕಾರಗಳು. ಹೆಸರುಗಳನ್ನು ನಾನು ನೆನ್ಪಿಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ.
ಕಡೆ ಹೇಳ್ತಾ ಇದ್ದಾಳೆ. ಏನು ಹೇಳ್ತಾ ಇದ್ದಾಳೆ ಅಂತಂದ್ರೆ, ಆ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಂತೆಯೊಳಗೆ ಒಂದು ಮನೆಯ ಮಾಡಿ ಶಬ್ದ.
ಇರಲವ್ವ, ಹೆಂಗಾರ ಇರಲವ್ವ, ಅವ್ವ ನನಗಿರಲವ್ವ, ಅವ್ವನಿದ್ದರ ಮನಿ ನನಗ ಬಚ್ಚಲ ದಾಟಲಿಕ್ಕೆ ಅರಿವವ್ವ ಅಂತ. ಅವ್ವ.
ದುಃಖ ಮಾಡತಾಳ ಮಹದುಃಖ. ಮತ್ತೆ ನಮ್ಮ ಮಲ್ಲ ಸಜ್ಜ ಸದ್ದು.